ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಳ್ಳಿಯ ಜನ ಸ್ವಲ್ಪ ಎಡುತ್ತಾ ಇದ್ದಾರೆ, ಮದುವೆ ಮಾಡುವಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಡುತ್ತಾ ಇದ್ದಾರೆ. ಜನ ಹೊಟ್ಟೆ ಕಿಚ್ಚು ಜನ ಹೆಚ್ಚಿದ್ದಾರೆ. ಹೀಗಾಗಿ ಹುಡುಗಿಯರ ಮದುವೆಗಳು ಆಗ್ತಾನೇ ಇಲ್ಲ. ನಾದಿನಿ, ಕಾಕ, ಕಾಕಿ, ಮೈದನ ಇವರೆಲ್ಲರೂ ಮದುವೆನ ಮುರಿತಾ ಇದ್ದಾರೆ. ಯಾವುದೋ ಒಂದು ಕಾರಣಕ್ಕೆ ಮುರಿತಾ ಇದ್ದಾರೆ. ಇನ್ನು ಕೆಲವೊಂದು ಜನ ಬಂಗಾರಕ್ಕಾಗಿ ಮದುವೆ ಮುರಿತಾ ಇದ್ದಾರೆ, ಬಟ್ಟೆಗಾಗಿ ಮದುವೆ ಮುರಿತಾ ಇದ್ದಾರೆ, ಸ್ವಪ್ರತಿಷ್ಠೆಗಾಗಿ ಮದುವೆಯನ್ನು ಮುರಿತಾ ಇದ್ದಾರೆ. ಇನ್ನು ಬಡವರ ಹುಡುಗಿ ಆಕಿ ಮಹಲನ್ನೇ ಕೇಳ್ತಾ ಇದ್ದಾಳೆ. ಏನೋ PUC second year MA ಕಲ್ತಿರ್ತಾಳೆ, ಆಕೆ ಗೌರ್ಮೆಂಟ್ ನೌಕರಿ ಬೇಕಂತ ಹೇಳ್ತಿದ್ದಾರೆ. ಅಂದರೆ ಗೌರ್ಮೆಂಟ್ ನೌಕರಿ ಕೇವಲ 100ರಲ್ಲಿ 2 ಮಂದಿಗಿವೆ. ಹಾಗಾದರೆ ಮದುವೆ ಆಗೋದು ಹೇಗೆ? ಶಹರದಲ್ಲಿ ಆಗಿಲ್ಲ, ಯಾರ್ದು ಯಾರೂ ಉಸಾಬರಿ ಮಾಡೋದಿಲ್ಲ. ಇನ್ನು ಶ್ರೀಮಂತರ ಮದುವೆಗಳು ಧಾಮ್ ಧೂಮಾಗಿ ನಡೀತೇವೆ. ಅದರ ಮಧ್ಯಮ ವರ್ಗದ ಜನ ಏನು ಮದುವೆ ಮಾಡಬೇಕಾದ್ರೆ ದೊಡ್ಡ ಹೈರಾಣಾಗಿ ಹೋಗ್ತಾ ಇದ್ದಾರೆ. ಯಾಕಂದರೆ ಹುಡುಗಿಯರ ಬೇಡಿಕೆ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಲಿಸ್ಟದಲ್ಲಿದೆ. ಆ ಲಿಸ್ಟ್ ನೋಡಿ ಗಾಬರಿ ಆಗ್ತಾ ಇದ್ದಾರೆ. ಇನ್ನು ಬಡವರಂತೂ ಮದುವೆ ಮಾಡೋದೇ ಭಾಳ ಕಠಿಣ ಕೆಲಸ ಆಗಿದೆ. ಏನಾದರೂ ನಿಶ್ಚಯ ಆದರೂ ಕೂಡ ಮದುವೆ ಲಗ್ನ ಪ್ರಿಂಟ್ ಮಾಡೋದನ್ನೇ ಇವರು ಬಿಟ್ಟಿದ್ದಾರೆ. ಯಾಕಂದ್ರೆ ಮದುವೆಯ ಏನು ಲಗ್ನ ಪ್ರಿಂಟ್ ಆಗಿರ್ತದೆ, ಆ ನಂತರ ಕೂಡ ಮದುವೆಗಳು ಮುರಿದು ಬೀಳ್ತಾವೆ. ಹೀಗಾಗಿ ಫೋನ್ ಮಾಡಿ ನಾಳೆ ಮದುವೆ ಇದೆ ಬರ್ರಿ ಅಂತ ಹೇಳ್ತಾರೆ. ಶ್ರೀಮಂತರಾಗಿಲ್ಲ, ಅವರು ಬಿಂದಾಸಾಗಿ ಮದುವೆಯನ್ನು ಮಾಡ್ತಾಯಿದ್ದಾರೆ. ಇನ್ನು ಮಧ್ಯಮ ವರ್ಗದವರು ಅವರು ಕೂಡ ನರಳ್ತಾ ಇದ್ದಾರೆ. ತಮ್ಮ ಏನು ಮಗನ ಮದುವೆಗೆ ಬೇಡಿಕೆಯನ್ನು ಇಟ್ಟಿರ್ತಾರೆ, ಅದು ಪೂರೈಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವೇನು ಸರ್ಕಾರ ಕೇಳೋದಂದರೆ ಸರ್ಕಾರ ಕಾ ಯಾದಿ ಸರ್ಕಾರ ಕಾ ಶಾದಿ ಇದಾವಂತೂ ಯೋಜನೆಯನ್ನು ಸಿದ್ದರಾಮಯ್ಯ ಅವರು ಹಮ್ಮಿಕೊಳ್ಳಬೇಕು. ನಂತರ ನಿಮ್ಮ MLA, MPಗಳಿಗೆ, ಮಂತ್ರಿಗಳಿಗೆ ವರ್ಷಕ್ಕೆ ಇಂತಿಷ್ಟು ಮದುವೆಗಳನ್ನು ಮಾಡಲೇಬೇಕು ಅನ್ನೋದು ಕಟ್ಟ ನಿಟ್ಟಿನ ಒಂದು ಆದೇಶವನ್ನು, ಮೌಖಿಕ ಆದೇಶವನ್ನು ನೀಡಬೇಕು. ಹೀಗಾದರೆ ಮಾತ್ರ ಸಮಾಜ ಸುಧಾರಿಸಲಿಕ್ಕೆ ಸಾಧ್ಯತೆ. ಎಷ್ಟೋ ಹುಡುಗರು ಸರಾಯಿ ಅಂಗಡಿಯಲ್ಲಿ ಸರಾಯಿ ಕುಡಿತಾ ಇದ್ದಾರೆ. ಇನ್ನೂ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ಅವರು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಹುಡುಗಿಯರ ಬೇಡಿಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಅವರು ಕೂಡ 30, 31, 35ವರೆಗೆ ಹಾಗೆ ಎಂದು ಸಿಗ್ತಾನೆ, ನಾಳೆ ಸಿಗ್ತಾನೆ, ನಾಳೆ ಸಿಗ್ತಾನೆ ಒಳ್ಳೆಯ ಅಂತೇಳಿ ಮದುವೆ ಆಗೋದನ್ನೇ ನಿಲ್ಲಿಸಿದ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟ, ಕರ್ನಾಟಕದಲ್ಲಿ ಇದೇ ಪರಿಸ್ಥಿತಿ ಇದೆ. ಹೀಗಾಗಿ ಕೆಲವು ಯುವಕರು ಜಿಲ್ಲಾಧಿಕಾರಿಗೆ ಪತ್ರ ಬರೀತಾ ಇದ್ದಾರೆ, ಮುಖ್ಯಮಂತ್ರಿಗೆ ಪತ್ರ ಬರೀತಾ ಇದ್ದಾರೆ, ನನಗೆ ನೀವು ಮದುವೆ ಮಾಡಿಸಿಕೊಡ್ಬೇಕಂತೇಳಿ. ಅಂದರೆ ಎಲ್ಲಿಗೆ ಹೋಗಿ ಮುಟ್ಟಿದೆ?
ಹೀಗಾಗಿ ನೀವು ಕಟ್ಟುನಿಟ್ಟಿನ ಆದೇಶವನ್ನು ಮಂತ್ರಿಗಳು ನೀಡಬೇಕು. ಇನ್ನು ಸಂಘ ಸಂಸ್ಥೆಗಳು ನೀವು ವರ್ಷಕ್ಕೆ ಇಂತಿಷ್ಟು ಮದುವೆಗಳನ್ನು ಮಾಡಬೇಕು, ಯಾಕಂದರೆ ದುಡ್ಡು ಸಾಕಷ್ಟಿದೆ. ಇನ್ನು ಸ್ವಾಮಿಗಳು ಇಂಥವುಗಳನ್ನು ಪ್ರವಚನದಲ್ಲಿ ಹೇಳಿ ಜನಜಾಗೃತಿಯನ್ನು ಉಂಟು ಮಾಡಬೇಕು. ಇನ್ನು ಏಜೆಂಟರು ಅವರು ಮದುವೆ ಆದ ನಂತರ ಹಣ ಕೊಡಲಿಲ್ಲ ಮದುವೆಯನ್ನು ಮುರಿತಾ ಇದ್ದಾರೆ, ತಮ್ಮ ಫೀ ಸಲುವಾಗಿ ಏನೇನು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆ ಎಲ್ಲರೂ ಕೂಡ ಬೆನ್ನತ್ತಿದ್ದಾರೆ. ಅಂದರೆ ಇಲ್ಲಿ ಹುಡುಗಿಯರು ಮತ್ತು ಅವರ ಪಾಲಕರು ಕೂಡ ದಾರಿ ತಪ್ತಾ ಇದ್ದಾರೆ. ಅವ್ವ ಒಪ್ಪಿದರೆ ಅಪ್ಪ ಒಪ್ತಾ ಇಲ್ಲ, ಅಪ್ಪ ಒಪ್ಪಿದರೆ ಅವ್ವ ಒಪ್ತಾ ಇಲ್ಲ, ಇಬ್ಬರು ಒಪ್ಪಿದರೆ ಕಾಕ ಒಪ್ತಾ ಇಲ್ಲ, ಹುಡುಗ ಹುಡುಗಿ ಒಪ್ಪಿದರೆ ಸಮಾಜ ಒಪ್ತಾ ಇಲ್ಲ. ನಂತರ ಬಂದಂಥ ಏನು ನೋಡ್ಲಿಕ್ಕೆ ಬಂದಿರ್ತಾರೆ ಅವರು ಕುತಂತ್ರಿಗಳಂತೇಳಿ ನೀವು ತಿಳ್ಕೊಬೇಕು. ಕೇವಲ 5-6 ಜನರನ್ನು ಕರ್ಕೊಂಡು ಬರೋದು ಬಿಟ್ಟು 16-20 ಜನರನ್ನು ಕರ್ಕೊಂಡು ಬಂದಿರ್ತಾರೆ. ಅದರಲ್ಲಿ 10 ಜನ ಕುತಂತ್ರಿಗಳಿರ್ತವೆ, ಮದುವೆ ಮುರಿಯೋದನ್ನೇ ಯೋಚನೆ ಮಾಡ್ಕೊಂಡು ಬಂದಿರ್ತಾರೆ. ಅಂಥವ್ರು ನೀನು ಕರ್ಕೊಂಡು ಬರಲೇಬಾರ್ದು. ತಂದೆ ತಾಯಿ ಹುಡುಗ ಹೋದರೆ ಸಾಕು. ಈಗಿನ ಜಮಾನ ಭಾಳ ಕೆಟ್ಟಿದೆ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಒಳ್ಳೆಯ ನಡತೆ ಇದ್ದರೂ ಕೂಡ ಹುಡುಗಂದ ಹುಡುಗಿ ಮದುವೆ ಆಗ್ತಾ ಇಲ್ಲ, ಇವರಿಗೆ ಹಣ ಬೇಕಾಗಿದೆ, ಬಂಗ್ಲೆ ಬೇಕಾಗಿದೆ, ಹೊಲ ಬೇಕಾಗಿದೆ. ಆದರೆ ಹೊಲದಲ್ಲಿ ದುಡ್ಲಿಕ್ಕೆ ಹುಡುಗಿ ತಯಾರಿಲ್ಲ. ಅಂದ್ರೆ ಹೊಲ ಯಾಕೆ ಕೇಳಿದ್ರಿ ನೀವು? 5 ಎಕರೆ ಬೇಕು, 10 ಎಕರೆ ಬೇಕಂತೇಳಿ. ಒಂದು ನೌಕರಿ ಇದ್ದರೆ ಸಾಕು, ಪ್ರೈವೇಟ್ ನೌಕರಿ ಇದ್ದರೆ ಸಾಕು. ಎಷ್ಟೋ ಗುತ್ತಿಗೆದಾರರು ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಸರ್ಕಾರ ನೌಕರಿಗಿಂತಲೂ ಹೆಚ್ಚು ಗಳಿಸ್ತಾ ಇದ್ದಾರೆ. ಅದ್ರ ಕಡೆ ಲಕ್ಷ್ಯನೇ ಇಲ್ಲ. ಸಿಟಿಗೆ ಬರ್ತಾರೆ, ಹೊಲ ಎಷ್ಟು ಅಂತ ಕೇಳ್ತಾರೆ. ಇಲ್ಲಿ ಸಿಟಿಗೆ ಬಂದಂಥ ಹಿರಿಯರು ಏನು ಕೇಳಬೇಕಂದ್ರೆ, ನಿಮ್ಮ ಪ್ಲಾಟ್ ಇದೇನು, ಸ್ವಂತ ಮನೆ ಇದೇನು, ಬಾಡಿಗೆ ಮನೆ ಇದೇನು, ಅಂಗಡಿ ಇದೇನು ಕೇಳಬೇಕು. ಅಲ್ಲಿ ಹಳ್ಳಿಗೆ ಹೋಗಿ ನೀವು ರೈತರಿಗೆ ಕೇಳಬೇಕು ಹೊಲ ಎಷ್ಟಿದೆ ಅಂತೇಳಿ. ಅಲ್ಲಿ ಅವ್ರು ಇಲ್ಲಿ ಕೇಳ್ತಾರೆ, ಇಲ್ಲಿ ಅವರು ಅಲ್ಲಿ ಕೇಳ್ತಾರೆ. ಹಿರಿಯರೇ ಹೆಚ್ಚಾಗಿ ದಾರಿಯನ್ನು ತಪ್ತಾ ಇದ್ದಾರೆ. ಹಿರಿಯರು ಕೂಡ ಇದನ್ನು ಗಮನಿಸಬೇಕು. ಮತ್ತು MLAಗಳು, MPಗಳು ನೀವೇನು ಮಾಡ್ತಾಯಿದ್ದೀರಿ? ನೀವು ಆ ಗುಡಿ ಈ ಗುಡಿಗೆ ಸುಮ್ಮನೆ ಸಮುದಾಯ ಭವನಕ್ಕೆ ಹಣವನ್ನು ವೇಸ್ಟ್ ಮಾಡ್ತಾಯಿದ್ದೀರಿ. ಇಂಥ ಒಂದು ಯೋಜನೆಯನ್ನು ಸರ್ಕಾರ ಕಾಯಾದಿ, ಸರ್ಕಾರ ಕಾಶಿ ಒಂದೇ ದಿನ ಮುಗಿಸಿಬಿಡ್ಬೋದು. ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡಿರಿ. ಯಾರು ಬೇಡ ಅಂತಾರೆ? ಜನತಾ ದರ್ಶನ ಯಾವ ರೀತಿ ಮಾಡ್ತೀರಿ ಆ ರೀತಿ ಮಾಡಿರಿ. ಫೈಲನ್ನು ಚೆಕ್ ಮಾಡಿ ಮದುವೆಯನ್ನು ಮಾಡಿರಿ. ಇನ್ನು ಧರ್ಮಸ್ಥಳದ ಹೆಗ್ಡೆ ಅವರು ಅವರ ಮಾರ್ಗದರ್ಶನವನ್ನು ಸರ್ಕಾರ ಪಡೆದು ಮುಂದೆ ಸಾಗಬೇಕು. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.